ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ವತಿಯಿಂದ ನಡೆಸಬೇಕು ಹೊರತಾಗಿ ಯಾವುದೇ ಕಾರಣಕ್ಕೂ ಖಾಸಗಿಯವರ ಒಂದು ಕಪಿ ಮುಷ್ಟಿಯಲ್ಲಿ ಕೊಡಬಾರ್ದು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ನಿನ್ನಿನ ದಿವಸ ನಾವು ಎಪ್ಪತ್ತೈದನೇ ದಿವಸಕ್ಕೆ ಹೋರಾಟ ಕಾಲಿಟ್ಟಿತ್ತು. ಇಲ್ಲಿವರೆಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ದ ಕಾರಣ ಜನಾಕ್ರೋಶ ಒಂದು ಜಲ ಜನ ಆಂದೋಲನ ಕಾರ್ಯಕ್ರಮ ನಿನ್ನಿನ ದಿವಸ ನಾವು ಶಿವಾಜಿ ವೃತ್ತದಿಂದ ಪ್ರಾರಂಭವಾದಂಥ ಬೃಹತ್ ಪ್ರತಿಭಟನೆ ನಗರದ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ವಿವಿಧ ಆ, ಪುತ್ಥಳಿಯ ಹತ್ತಿರ ಹಾಯ್ದು ನಾವು ಕೊನೆಯದಾಗಿ ಅಂಬೇಡ್ಕರ್ ವೃತ್ತದಲ್ಲಿ ಬಂದು ಇಲ್ಲಿ ಒಂದು ಸಮಾವೇಶಗೊಳ್ತು. ಆ ಒಂದು ಅಂಬೇಡ್ಕರ್ ವೃತ್ತದಲ್ಲಿ ಆ ಒಂದು ಜಿಲ್ಲೆಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ, ಅದರಲ್ಲಿ ಇಬ್ಬರು ಸಚಿವರನ್ನ ನಾವು ಪ್ರತಿಕೃತಿ ಮಾಡಿಕೊಂಡು ನಗರಾದ್ಯಂತ ನಾವು ಮೆರವಣಿಗೆ ಮಾಡಿ ತಂದು ಕೊನೆಯದಾಗಿ ಇಲ್ಲಿ ಅವ್ರನ್ನ ಪ್ರತಿಕೃತಿ ದಹನ ಮಾಡಿದೆವು. ಅಂದ್ರೆ ನಾವು ಇಷ್ಟೆಲ್ಲ ಇಪ್ಪತ್ತ ಎಪ್ಪತ್ತೈದು ದಿವಸ ನಾವು ಹೋರಾಟ ಕೂತ್ರು ಕೂಡ ನಮ್ಮ ಜನಪ್ರತಿನಿಧಿಗಳು ನಮ್ಮಲ್ಲಿ ಬಂದು ಆ ಒಂದು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಕೇವಲ ಕಾಟಾಚಾರಕ್ಕೆ ಬಂದು ನಮಗೂ ಇದು ಪಿ ಪಿ ಮಾಡಲು ಬೇಡ ತಿಳ್ಕೊಂಡು ಬರೀ ಕಾಟಾಚಾರಕ್ಕೆ ಹೇಳಿ ಆ ಮುಗೀತು ಪರ್ಸುವಂತ ಕೆಲಸ ಮಾಡಿ ಹೋದವರು ವಾಪಸ್ ಇಲ್ಲಿ ಬಂದಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಜಿಲ್ಲೆಯ ಜನರ ಆ ಜನರ ವತಿಯಿಂದ ಅವ್ರು ನಮ್ಮ ಸತ್ ಸತ್ತು ಹೋಗ್ಯಾರ, ನಮ್ಮ ಜನರ ಪರವಾಗಿ ಇಲ್ಲ ಅವರು. ಆ ಕಾರಣಕ್ಕಾಗಿ ನಿನ್ನೆ ದಿವಸ ನಾವು ಪ್ರ ಅವರ ಪ್ರತಿಕೃತಿ ದಹನ ಮಾಡಿದ್ದೇವೆ. ನಮ್ಮ ಪಾಲಿಗೆ ಇನ್ನು ಇಲ್ಲದಂತಾಗ್ಯಾರ ಅವರು. ಆ ಕಾರಣಕ್ಕಾಗಿ ನಾಳಿನ ದಿವಸ ನಾವು ಈ ಹೋರಾಟ ಸಮಿತಿ ವತಿಯಿಂದ ಇದೇ ಧರಣಿ ಸ್ಥಳದಲ್ಲಿ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನಾವು ಅರ್ಪಿಸಿ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಹೊಂಡದಲ್ಲಿ ಅವರ ಪಿಂಡ ಪ್ರದಾನ ಕಾರ್ಯಕ್ರಮವನ್ನು ನಾಳಿನ ದಿವಸ ನಾವು ಮಾಡ್ತಾ ಇದ್ದೇವೆ. ಯಾಕಂತಂದ್ರ ಇವರು ಜನ ವಿರೋಧಿಗಳು, ಇಷ್ಟೆಲ್ಲ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತದ ಅಂತಕ್ಕಂಥ ವಿಚಾರ ಗೊತ್ತಿದ್ರು ಕೂಡ ಇವತ್ತು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದಾರೆ. ಮತ್ ನಾವು ಆಯ್ಕೆ ಮಾಡಿ ಕಳಿಸಿದ್ದು ಎದಕ್ಕ? ಜನ ಕೆಲಸ ಮಾಡ್ರಿ, ಜನ ಹಿತವನ್ನು ಕಾಪಾಡ್ರಿ ತಿಳ್ಕೊಂಡು ಅವ್ರಿಗೆ ಓಟ್ ಹಾಕಾರಿಸಿ ಎಮ್ ಎಲ್ ಎ ಮಾಡಿದ್ದೇವೆ, ಮುಂದೆ ಮಂತ್ರಿ ಆಗ್ಯಾರ. ಮತ್ತೆ ಇವ್ರು ಜನಪರ ಕೆಲಸ ಮಾಡೋದು ಬಿಟ್ಟು ಬರೀ ತಮ್ಮ ಅಧಿಕಾರ ಕುರ್ಚಿ ಹಣ ಲೂಟಿ ಮಾಡೋದು ಇದನ್ನೇ ಮಾಡ್ಕೋತ ಹೊಂಟಾರ. ಮತ್ತೆ ಇವ್ರು ಜನರ ಸತ್ರು ಸಹಿತ ಇವರು ನಮ್ಮ ತಿರುಗಿ ನೋಡಾಕ್ತಾರ ಅಂತಂದ್ರೆ ನೀವು ನಮಗ ನಿಮಗೆ ಸಂಬಂಧ ಇಲ್ಲ, ನಮ್ಮ ಪಾಲಿ ನೀವು ಸತ್ತು ಹೋಗಿರಿ ಮೊನ್ನೆ ನಿನ್ನಿನ ದಿವಸ. ಆ ಕಾರಣಕ್ಕಾಗಿ ನೀವು ಇಲ್ಲಿ ದೈವದ ಹಾಕೊಳ್ಳುವಂತ ಕೆಲಸ ಮಾಡ್ತೇವೆ ನಾಳೆ ಇಲ್ಲಿ ಧರಣಿ ಸ್ಥಳದಾಗ. ಮತ್ತು ಪಿಂಡ ಪ್ರದಾನ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ನಾವು ಹೊಂಡದಲ್ಲಿನೇ ಮಾಡ್ತೇವೆ ಪಕ್ಕದಲ್ಲಿ. ಆ ಕಾರಣಕ್ಕಾಗಿ ಜಿಲ್ಲೆಯ ಎಲ್ಲಾ ಜನರು ಒಂದು ದೈವದ ಹಾಕುವಂತ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ಇಲ್ಲಿ ಸಂತಾಪ ಸೂಚಿಸುವಂತ ಕಾರ್ಯಕ್ರಮ ತಾವೆಲ್ಲ ಪಾಲ್ಗೊಳ್ಬೇಕಂತ ನಾನು ಮನವಿಯನ್ನ ಮಾಡ್ಕೋತಾ ಇದ್ದೇನೆ. ಅರವಿಂದ ಕುಲಕರ್ಣಿ, ರೈತ ಮುಖಂಡರು.